ಧಾರವಾಡದಲ್ಲಿ ಇತ್ತೀಚೆಗೆ ನಡೆದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಸುಮಾರು 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಯಾರ್ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಆ ಎಲ್ಲ ರೌಡಿ ಶೀಟರ್ಸ್ಗಳನ್ನು ಮನೆ ಚೆಕ್ ಮಾಡುವಂಥದ್ದು, ಮನೆಯಲ್ಲಿ ಏನಾದರೂ ವೆಪನ್ಸ್ ಆಗಲಿ ಅಥವಾ ಬೇರೆ ಏನಾದರೂ ಸಿಗುತ್ತೆ ಅನ್ನುವಂಥದ್ದು. ಒಟ್ಟು ಸುಮಾರು 1,000ದಷ್ಟು ರೌಡಿ ಶೀಟರ್ಸು, ಡ್ರಗ್ ಪೆಡ್ಲರ್ಸು ಮತ್ತು ಬೇರೆ ಬೇರೆ ಇಂಪಾರ್ಟೆಂಟ್ ಅಫೆನ್ಸ್ಗಳಲ್ಲಿ ಅಫೆಂಡರ್ಸ್ ಆಗಿರುವಂಥ ಇಂಡಿವಿಜುವಲ್ಸು ಮನೆಗಳನ್ನ ರೈಡ್ ಮಾಡಿ, ಸರ್ಚ್ ಮಾಡಿ, ಅವ್ರನ್ನ ವಶಕ್ಕೆ ತೊಗೊಂಡು ಅವ್ರದ್ದು ರೌಡಿ ಶೀಟ್ ಅಪ್ಡೇಟ್ ಮಾಡೋ ಅಂತ ಒಂದು ಪ್ರಕ್ರಿಯೆ. ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರ ಮೇಲೆ ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು. ಮತ್ತು ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಅಲ್ಲಿ ಸ್ವಲ್ಪ ಲಾಂಗ್ ರೀತಿಯ ಆಯುಧಗಳು, ಅಂದರೆ ಮನೆಯಲ್ಲಿ ಗೃಹೋಪಯೋಗಿ ಆಯುಧಗಳಿಗಿಂತ ವಿಭಿನ್ನವಾದಂಥ ಆಯುಧಗಳಿದ್ದ ಹಿನ್ನೆಲೆಯಲ್ಲಿ ಇಬ್ಬರು ರೌಡಿ ಶೀಟರ್ಗಳ ಮೇಲೆ ಆರ್ಮ್ಸ್ ಆ್ಯಕ್ಟಲ್ಲಿ ಪ್ರಕರಣ ಕೂಡ ದಾಖಲಿಸ್ಕೊಂಡು ಈ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿಯುತ್ತೆ. ಯಾಕಂದರೆ ಈಗ ಅಲ್ಲೊಂದು ಇಲ್ಲೊಂದು ಸ್ಟ್ಯಾಬಿಂಗ್ ಆಗಲಿ ಅಥವಾ ಚಾಕು ಉಪಯೋಗಿಸುವಂಥದ್ದು, ವೆಪನ್ಸ್ ಉಪಯೋಗಿಸುವಂಥ ಘಟನೆ ನಡೆದಂಥ ಸಂದರ್ಭದಲ್ಲಿ ಒಂದು ಸಾರ್ವಜನಿಕರಲ್ಲಿ ಆತಂಕ ಉಂಟಾಗುತ್ತೆ. ಅದರ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ಮಾಡ್ತೀವಿ ಮತ್ತು ಕಾಲ ಕಾಲಕ್ಕೆ ಮಾಡ್ತೀವಿ. ತಿಂಗಳು 2 ತಿಂಗಳಿಗೊಮ್ಮೆ ಬೈ ಸರ್ಪ್ರೈಸ್ ಮಾಡ್ತೀವಿ.